ಹುಲಿಮಂಗಲ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾಗಿ ಶ್ರೀಮತಿ ಅಮರಾವತಿ ರಾಜಪ್ಪರವರು ಅವಿರೋಧ ಆಯ್ಕೆ. ಬೆಂಗಳೂರು ದಕ್ಷಿಣ ವಿಧಾನ ಸಭಾ ಕ್ಷೇತ್ರದ ಹುಲಿಮಂಗಲ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ನೂತನ ಅಧ್ಯಕ್ಷರಾಗಿ ಶ್ರೀಮತಿ ಅಮರಾವತಿ ರಾಜಪ್ಪರವರು ಅವಿರೋಧವಾಗಿ ಆಯ್ಕೆಗೊಂಡರು. ಇನ್ನು ಇದೇ ಸಂದರ್ಭದಲ್ಲಿ ಹುಲಿಮಂಗಲ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ಅಮರಾವತಿ ರಾಜಪ್ಪರವರಿಗೆ ಗ್ರಾಮ ಪಂಚಾಯಿತಿ ಸದಸ್ಯರು, ಗಣ್ಯರು, ಮುಖಂಡರು ಅಭಿನಂದನೆ ಸಲ್ಲಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಹುಲಿಮಂಗಲ ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಮುಖಂಡರು, ಸಾರ್ವಜನಿಕರು ಭಾಗವಹಿಸಿದ್ದರು.
ಗೆಲುವಿಗೆ ಕಾರಣವಾಗಿರುವಂತಹ ಎಲ್ಲ ಪಕ್ಷದ ಕಾಂಗ್ರೆಸ್ ಪಕ್ಷದ ಮುಖಂಡರವರಿಗೆ ಮತ್ತು ಎಲ್ಲ ನಾಯಕರವರಿಗೆ ಮತ್ತು ಪಂಚಾಯಿತಿ ಸದಸ್ಯರುಗಳಿಗೆ ಎಲ್ಲರಿಗೂ ಈ ಮೂಲಕ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ.
ಪಕ್ಷದ ಮುಖಂಡರುಗಳಿಗೆ ಮತ್ತು ನಾಯಕರುಗಳಿಗೆ, ಪಂಚಾಯತಿ ಎಲ್ಲ ಸದಸ್ಯ ಅಭಿನಂದನೆ.
ಅದರಲ್ಲಿ ಹೆಚ್ಚಿನ ಕೆಲಸವನ್ನು ಮಾಡಿ ಶ್ರದ್ಧೆಯಿಂದ ಒಳ್ಳೆಯ ಹೆಸರನ್ನು ತಗೊಳ್ತೀವಿ. ಮತ್ತು ಮೊದಲಿಗೆ ನೀರಿಗೆ ಸ್ವಲ್ಪ ತೊಂದರೆ ಇದೆ ಶಿಕಾರಿಪಾಳ್ಯ. ಮೊದಲು ಆ ನೀರಿನ ಸಮಸ್ಯೆಯನ್ನು ಬಗೆಹರಿಸೋಕ್ಕೆ ಪ್ರಯತ್ನ ಮಾಡ್ತೀವಿ.
ಹೆಸರು ರಾಜಪ್ಪ ಎಂ ಅಂತೇಳಿ. ಸಾವಿರದ ಒಂಬೈನೂರ ತೊಂಬತ್ತ್ಮೂರರಿಂದ ಈ ಅವಧಿಗೆ ಆರು ಬಾರಿ ಸತತವಾಗಿ ಸತತವಾಗಿ ನಾವು ಪಂಚಾಯಿತಿಯ ಚುನಾವಣೆಯಲ್ಲಿ ಜಯವನ್ನು ಬಾರಿಸಿದ್ದೇವೆ. ಆರು ಬಾರಿ ಚುನಾವಣೆಯಲ್ಲಿ ಗೆದ್ದು ನಮ್ಮ ಧರ್ಮಪತ್ನಿಯವರು ಮೂರು ಬಾರಿ, ನಾವು ಮೂರು ಬಾರಿ ಆಯ್ಕೆಯಾಗಿದ್ದೇವೆ. ನಾವು ಆಯ್ಕೆಯಾಗಲು ಆರು ಬಾರಿ ಕಾರಣ ನಮ್ಮ ಗ್ರಾಮ ಗ್ರಾಮಸ್ಥರ ಒಂದು ಆಶ್ರಯ, ಅವರ ಒಂದು ಆಶೀರ್ವಾದ, ಅವರ ಒಂದು ಮಾರ್ಗದರ್ಶನ ನಮಗೆ ಇವತ್ತು ಇಷ್ಟ ಆಗಿದೆ. ವಿಶೇಷವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಸಂವಿಧಾನದ ಅಡಿಯಲ್ಲಿ ನಮಗೆ ಕೊಟ್ಟಿದ್ದಂಥ ಮೀಸಲಾತಿಯಲ್ಲಿ ನನಗೆ ತೊಂಬತ್ತ್ಮೂರರಿಂದ ಎರಡು ಬಾರಿ ವಂಚಿತನಾದೆ, ನನಗೆ ಅವಕಾಶ ಸಿಕ್ಕಲಿಲ್ಲ. ಈಗ ಕೊನೆಯ ಪಕ್ಷ ಕೊನೆಯ ಹಂತದಲ್ಲಿ ನನಗೆ ಈ ಒಂದು ಅವಕಾಶವನ್ನು ನಮ್ಮ ಕಿಶೋರ್ ಸಾರಣ್ಣವರು, ಸೈಯದ್ ಸಾದಿಕ್ ಅವರು, ಶರೀಫ್ ಅವರು ಮತ್ತು ನಮ್ಮ ಶಿಕಾರಿಪಾಳ್ಯದ ಎಲ್ಲ ಸದಸ್ಯರು ಮತ್ತು ಪಂಚಾಯತಿ ಸಂಬಂಧಪಟ್ಟ ಎಲ್ಲ ಸದಸ್ಯರು ಮತ್ತು ನಮ್ಮ ಪ್ರವೀಣ್ ಅಣ್ಣವರು ಮತ್ತು ಅನಿಲ್ ಕುಮಾರ್ ಅಣ್ಣವರು, ಸುಜಯ್ ಕುಮಾರ್ ಅಣ್ಣವರು, ವಿನೋದ್ ಅಣ್ಣವರು ಮತ್ತು ನಮ್ಮ ರಾಮೋಜಿಗೌಡ ಅವರು, ಎಮ್ ಎಲ್ ಸಿ ಅವರಾದಂಥ ರಾಮೋಜಿಗೌಡರವರು, ಆಮೇಲೆ ನಮ್ಮ ಆರ್ ಕೆ ರಮೇಶ್ ಅಣ್ಣನವರು, ನಮ್ಮ ಬ್ಲಾಕ್ ಅಧ್ಯಕ್ಷರಾದ ಶ್ರೀಧರ್ ಗೌಡರವರು, ಇನ್ನೂ ಹಲವಾರು ನಮ್ಮ ಗಣ್ಯ ನಾಯಕರುಗಳು ನಮಗೆ ಈ ಒಂದು ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಇವರೆಲ್ಲರ ಅವಕಾಶಕ್ಕಿಂತ ಎಷ್ಟು ವಿಶೇಷವಾಗಿ ನಮ್ಮ ಡಿ ಕೆ ಸುರೇಶ್ ಅಣ್ಣನವರು ನನಗೆ ಭುಜ ಬಲಭುಜ ತಟ್ಟಿ, ನೀನು ಹಳಬನು, ಸೀನಿಯರು, ನಿನಗೆ ಅವಕಾಶ ಬೇಕೇ ಬೇಕಂತೇಳಿ ನನ್ನ ಪರ ಐದು ಸಭೆಗಳನ್ನು ನಡೆಸಿ ನನಗೋಸ್ಕರ ಅವರು ಅವರು ಸೋತರೂ ಸಹ ಐದು ಸಭೆಗಳನ್ನು ನಡೆಸಿ ನನ್ನ ಪರ ನಿಂತು ನಿಂತರು. ಮತ್ತು ಡಿ ಸಿ ಎಂ ಸಾಹೇಬ್ರ ಹತ್ರ ಹೋದಾಗ ಅವರು ತಮ್ಮನಿಗೆ ಹೇಳಿ ಅವ್ರ ಕಡೆಯಿಂದ ಕೂಡ ನನಗೆ ಒಂದು ಒಳ್ಳೆಯ ಇದನ್ನು ಸಿಕ್ತು. ಈ ಎಲ್ಲ ಕಡೆ ನಮಗೆ ಅವಕಾಶ ಸಿಗೋದಕ್ಕೆ ಕಾರಣ ಕಿಶೋರ್ ಸಾರು ಸಾಹೇಬ್ರವರು. ಇವರು ನಮಗೆ ಈ ಅವಕಾಶವನ್ನು ಕಲ್ಪಿಸಿಕೊಟ್ಟು ಇರುವ ದಿವಸಗಳಲ್ಲಿ, ಇರುವ ಅಲ್ಪ ದಿನಗಳಲ್ಲಿ ಪಂಚಾಯತಿ ಅಭಿವೃದ್ಧಿಗೆ ದುಡಿಬೇಕು ಅಂತೇಳಿ ನಮಗೆ ಇವತ್ತು ಅವಿರುದ್ಧವಾಗಿ ನಮ್ಮನ್ನು ಆಯ್ಕೆ ಮಾಡಿದ್ದಾರೆ ಎಲ್ಲ ಪಕ್ಷದ ಸದಸ್ಯರುಗಳು. ಈ ಅವಿರೋಧವಾಗಿ ಆಯ್ಕೆ ಆಗಬೇಕಾದ್ರೆ ಅಷ್ಟು ಸಲೀಸಲ್ಲ. ಯಾಕಂದರೆ ಎಷ್ಟೋ ಪಂಚಾಯತ್ಗಳಲ್ಲಿ ತಮ್ಗೆ ಗೊತ್ತಿರುವ ಹಾಗೆ ವಿರೋಧ ಮಾಡ್ತಾರೆ ಮತ್ತು ಕಾಲು ಎಳಿತಾರೆ ಮತ್ತು ಏನೇನೋ ಸೃಷ್ಟಿ ಮಾಡ್ತಾರೆ, ಆದರೆ ಎಲ್ಲ ಮಾಡ್ತಾರೆ.
ರೆಸಾರ್ಟ್ ರಾಜಕಾರಣ.
ಯಾಕಂದ್ರೆ ನಾವು ಹುಡ್ದಾನಿಗ ಕಾಂಗ್ರೆಸ್ ಪಕ್ಷದವರು, ಇರುವಾಗಲೂ ಕಾಂಗ್ರೆಸ್ ಪಕ್ಷದವರು, ಕಾಂಗ್ರೆಸ್ ಪಕ್ಷದ ಹೋರಾಟಗಳು ಮಾಡಿ, ಸಂಘಟನೆ ಮಾಡಿ, ರ್ಯಾಲಿಗಳು ಮಾಡಿ ನಾವು ಈ ಮಟ್ಟಕ್ಕೆ ಬಂದಿದ್ದೀವಿ. ಈ ಇದನ್ನು ನಾವು ಗುರುತಿಸಿ ನಮಗೆ ಎಲ್ಲ ಪಕ್ಷದ ನಾಯಕರುಗಳು, ನಮ್ಮ ಪಕ್ಷದ ನಾಯಕರುಗಳು ಮತ್ತು ನಮ್ಮ ಪಂಚಾಯತಿ ಸಂಬಂಧಪಟ್ಟ ಎಲ್ಲ ಗ್ರಾಮಗಳ ಸದಸ್ಯರುಗಳು ನಮಗೆ ಒಮ್ಮತ ಮತವನ್ನು ಇವತ್ತು ಅವಿರೋಧವಾಗಿ ಆಯ್ಕೆ ಮಾಡಿಕೊಟ್ಟಿದ್ದಾರೆ. ನಾವೀಗಾಗಲೇ ಆನೇಕಲ್ ತಾಲೂಕಿನಲ್ಲಿ ನೂರ ಇಪ್ಪತ್ತೈದು ಗ್ರಾಮಗಳಲ್ಲಿ ಮಹಿಳಾ ಸಂಘಗಳು, ಮಕ್ಕಳ ಸಂಘಗಳು, ಯುವಕ ಸಂಘ ಮತ್ತು ವಯೋವೃದ್ಧರ ಸಂಘಗಳನ್ನು ಮಾಡಿ ಅವರಿಗೆ ಸರ್ಕಾರದಿಂದ ಸಿಗುವಂಥ ಸೌಲಭ್ಯಗಳನ್ನ, ಮಕ್ಕಳಿಗೆ ಸಿಗುವಂಥ ಸೌಲಭ್ಯಗಳನ್ನ, ವಿದ್ಯಾಭ್ಯಾಸ ಸಿಗುವ ಸೌಲಭ್ಯಗಳನ್ನು ಸರ್ಕಾರದ ಮೂಲಕ ಏನೆಲ್ಲ ಸಿಗ್ತದೆಲ್ಲ ಕೊಡಿಸಿ ಇವತ್ತು ನಮಗೆ ತಾಲೂಕಲ್ಲಿ ಒಂದು ಉನ್ನತ ಒಂದು ಸ್ಥಾನವನ್ನು ನಮ್ಮ ಮಹಿಳೆಯರು, ನಮ್ಮ ಯುವಕರು ಕೊಟ್ಟಿದ್ದಾರೆ. ಅದರಲ್ಲಿ ಈಗ ನಮ್ಮ ಪಂಚಾಯತಿಯಲ್ಲಿ ವಿಶೇಷವಾಗಿ ಈಗ ಕುಡಿಯುವ ನೀರಿನ ಸಮಸ್ಯೆ ಮತ್ತು ಸ್ವಚ್ಛತೆ ಮತ್ತು ಆಮೇಲೆ ಸ್ಟ್ರೀಟ್ ಲೈಟು, ಆಮೇಲೆ ಈ ಒಂದು ಏನು ಕಸ ವಿಲೇವಾರಿ ಇದೆ, ಇದನ್ನು ತುಂಬ ಅಸ್ತವ್ಯಸ್ತವಾಗಿ ಇದಾಗಿಬಿಟ್ಟಿದೆ. ಅವೆಲ್ಲವನ್ನು ನಾವು ಸು ಸಂಪೂರ್ಣವಾಗಿ ಗ್ರಾಮಗಳ ಅಭಿವೃದ್ಧಿ ಪಡಿಸಿ ಸಮೃದ್ಧಿಯಾಗಿ ಜನರ ಶ್ರೇಯೋಭಿವೃದ್ಧಿಗೆ ಶ್ರಮಿಸಬೇಕಂತೇಳಿ ನಾವು ಪಣ ತೊಟ್ಟಿದ್ದೀವಿ. ನಿನ್ನೆ ರಾತ್ರಿ ನಾವು ನಮ್ಮ ಡಿ ಕೆ ಸುರೇಶ್ ಅಣ್ಣವರ ಮನೆಗೆ ಹೋದಾಗ ಅವರು ನಮಗೊಂದು ಆಶ್ವಾಸನೆ ಕೊಟ್ಟರು, ಒಂದು ತಿಂಗಳೊಳಗೆ ಆನೇಕಲ್ ತಾಲೂಕು ಪೂರ್ತಿ ನಾವು ಕಾವೇರಿ ನೀರನ್ನ ವ್ಯವಸ್ಥೆ ಮಾಡೇ ಮಾಡ್ತೀವಿ, ಆಮೇಲೆ ಮತ್ತೆ ಹುಲಿಮಂಗಲ ಪಂಚಾಯತಿ ಹೋಗಿರುವ ಎಲ್ಲ ಹಳ್ಳಿಗಳಿಗೂ ನಾನು ಈ ಒಂದು ವ್ಯವಸ್ಥೆಯನ್ನು ಮಾಡೇ ಮಾಡ್ತೀನಿ ಅಂತ ರಾತ್ರಿ ಮಾತು ಕೊಟ್ಟಿದ್ದಾರೆ. ಇನ್ನೊಂದು ಎರಡು ದಿನದಲ್ಲಿ ಮತ್ತೆ ಒಂದು ಭೇಟಿ ಮಾಡ್ತೀವಿ. ಆ ಒಂದು ವ್ಯವಸ್ಥೆ ಅವ್ರು ಕೊಟ್ಟರೆ ನಮ್ಮ ಆನೇಕಲ್ ತಾಲೂಕಿನಲ್ಲಿ ಕುಡಿಯುವ ನೀರಿನ ಅಭಾವ ನೂರಕ್ಕೆ ನೂರರಷ್ಟು ಕಡಿಮೆ ಆಗುತ್ತೆ ಅಂತ ಹೇಳ್ತಾ, ಇವತ್ತು D K D C M ಸಾಹೇಬರ ಹುಟ್ಟುಹಬ್ಬ ಇರೋದ್ರಿಂದ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತಾ, ಅವರಿಗೆ ನಮಗೆ D K D C M ಸಾಹೇಬರು, ನಮ್ಮ ಡಿ ಕೆ ಸುರೇಶ್ ಅಣ್ಣವರು, ನಮ್ಮ ಕಿಶೋರ್ ಅಣ್ಣನವರು ಏನು ನಮಗೆ ಈ ಆಶೀರ್ವಾದ ಕೊಟ್ಟು ಇವತ್ತು ನನಗೆ ಆ ಪಂಚಾಯತಿಯ ನೂತನ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ನಾವು ಅವರ ಹೆಸರುಗಳನ್ನು ಉಳಿಸುತ್ತಾ ಗ್ರಾಮಗಳಲ್ಲಿ ಅಭಿವೃದ್ಧಿಯನ್ನು ಮಾಡುತ್ತಾ ಎಲ್ಲ ಸದಸ್ಯರ ಒಂದು ಸರ್ವಾನುಮತವನ್ನು ಪಡೆದು ಎಲ್ಲ ಸದಸ್ಯರ ಅಭಿಮತದಂತೆ ಕೆಲಸ ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾ ಈ ಮಾತನ್ನು ಮುಗಿಸ್ತಾ ಇದ್ದೀವಿ. ಜೈ ಹಿಂದ್, ಜೈ ಭಾರತ್.
ಇವತ್ತು ಹುಲಿಮಂಗಲ ಗ್ರಾಮ ಪಂಚಾಯತಿ ನೂತನ ಅಧ್ಯಕ್ಷರು ಆಯ್ಕೆಯಾಗಿದ್ದಾರೆ ನಮ್ಮ ವಾಪಸಂದ್ರದ ಅಮರಾವತಿ ರಾಜಪ್ಪ ಅನ್ನೋರು. ಸುಮಾರು ಆರು ಆರು ಬಾರಿ ಅವ್ರು ಗೆದ್ದವರು ಸರ್. ಅವರು ಮೂವತ್ತು ವರ್ಷದಿಂದ ಕಾಂಗ್ರೆಸ್ ಕಾಂಗ್ರೆಸ್ಸಲ್ಲಿ ಆರು ಬಾರಿ ಅವ್ರು ಗೆದ್ದು ಗೆದ್ದು ಗೆದ್ದವ್ರೆ. ಹೀಗಾಗಿ ಈ ಸಲ ಅವ್ರಿಗೆ ಎರಡನೇ ಅವಧಿದಾಗೆ ಇವಾಗ ನಮ್ಮ ಮೊದಲನೇ ಅವಧಿದಾಗೆ ನಮ್ಮ ಗಜೇಂದ್ರ ಅನ್ನೋರು ಅವರ ಅಕ್ಕ ಅವರು ಇದ್ದರು, ಪಿಳ್ಳಮ್ಮ ಅವರು. ಪಿಳ್ಳಮ್ಮ ಅವರು ರಾಜೀನಾಮೆ ಕೊಟ್ಟಿದ ಮೇಲೆ ನಮ್ಮ ಅಮರಾವತಿ ರಾಜಪ್ಪ ಅವರಿಗೆ ಇವತ್ತು ನಾವು ಆವಿಶ್ ಅವಿರೋಧವಾಗಿ ಆಯ್ಕೆ ಆಯ್ಕೆ ಆಗಿದ್ದಾರೆ. ಆರು ಬಾರಿ ಅವರು ಆಯ್ಕೆ ಆಯ್ಕೆ ಆಗಿ ಆರು ಬಾರಿ ಗೆದ್ದಿರೋದವರು. ಇವತ್ತು ಕಾಂಗ್ರೆಸ್ದಾಗೆ ನಮ್ಮ ರಾಜಪ್ಪ ಅವರೇ ಇವಾಗ ಆ ಮೂವತ್ತು ವರ್ಷದಿಂದ ಇವ್ರು ಹಳಬರು ಇವರು. ಇವತ್ತು ಕಾಂಗ್ರೆಸ್ ಎಲ್ಲ ಮುಖಂಡರು ಎಲ್ಲ ನಮ್ಮ ಹೈಕಮಾಂಡ್ಸ್ ಎಲ್ಲ ಗುರುತಿಸಿ ಇವತ್ತು ನಮ್ಮ ರಾಜಪ್ಪನವ್ರಿಗೆ ಇವತ್ತು ಒಂದು ಸ್ಥಾನ ಮಾಡ್ಕೊ ಅಧ್ಯಕ್ಷರ ಸ್ಥಾನ ಮಾಡಿಕೊಟ್ಟಿರೋದಕ್ಕೆ ಇದು ದೊಡ್ಡ ಉದಾಹರಣೆ ಇದು. ಈಗ ಕೆಲವರು ಹೇಳ್ತಾರೆ ಏನು ಮಾಡ್ತಾರೆ ಹೆಂಗೆ ಅಂತ ಹೇಳ್ಬಿಟ್ಟು, ಇದು ನಮ್ಮ ರಾಜಪ್ಪ ಅವರೇನೆ ಉದಾಹರಣೆ. ಹಾಗಾಗಿ ಇವತ್ತು ನಮ್ಮ ರಾಜಪ್ಪ ಅನ್ನೋ ರಾಜಪ್ಪ ಅವ್ರಿಗೆ ಇವತ್ತು ಸ್ಥಾನವನ್ನು ಸಿಕ್ಕಿದೆ, ಅಮರಾವತಿ ರಾಜಪ್ಪ ಅವರಿಗೆ, ಆ ಅಕ್ಕ ಅವ್ರಿಗೆ. ಹಾಗಾಗಿ ಇವಾಗ ಅವರು ನಾವು ಎಲ್ಲ ಸೇರಿ ಜೊತೆದಾಗಿದ್ದು ಎಲ್ಲ ಎಲ್ಲ ಗ್ರಾಮಗಳದ್ದು ಏನಾದರೂ ಕೊರತೆ ಸಮಸ್ಯೆಗಳಿದ್ರು, ನೀರು ಸಮಸ್ಯೆ ಇರ್ಬೋದು, ಲೈಟ್ಗಳ ಸಮಸ್ಯೆ ಇರ್ಬೋದು, ಎಲ್ಲ ಸಮಸ್ಯೆಗಳಿಗೆ ನಾವೆಲ್ಲ ಸರಿಪಡಿಸ್ಕೊಂಡು ಎಲ್ಲರೂ ನಲ್ವತ್ನಾಲ್ಕು ಸದಸ್ಯರು ಜೊತೆ ಎಲ್ಲ ಇದೆ ಜೊತೆದಾಗಿ ಇದ್ದು ಇವರು ನಮ್ಮ ಜೊತೆದಾಗಿ ಇಟ್ಕೊಂಡು ನಾವು ಕೆಲಸ ಕಾರ್ಯವನ್ನು ಅಭಿವೃದ್ಧಿ ಒಳ್ಳೆಯ ಅಭಿವೃದ್ಧಿ ಕೆಲಸ ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್.
ನೀವು ಪ್ರಭಾವಿ ನಾಯಕರು, ಅನುಭವಿ ಅಧ್ಯಕ್ಷರು ಆಗಿದ್ರೆ ಇಲ್ಲಿ ಕಾಂಗ್ರೆಸ್ ಅಲ್ಲಿ ನಿಷ್ಠಾವಂತ ಕಾರ್ಯಕರ್ತರಲ್ಲಿ ನಿಷ್ಠಾವಂತ ಮುಖಂಡರಿಗೆ ಒಂದು ಬೆಲೆ ಸ್ಥಾನಮಾನ ಸಿಗುತ್ತೆ ಅನ್ನೋದಕ್ಕೆ ರಾಜಪ್ಪರು ಉದಾಹರಣೆ ಆಗಿದ್ದಾರೆ.
ಹೌದು.
ಅದಕ್ಕೆ ಪರಿಶ್ರಮ ನೀವು ಯಾವ ರೀತಿ ಆದಂತ ಎಫರ್ಟ್ ಹಾಕಿದ್ರಿ?
ಈಗ ಇದು ಎಲ್ಲದಕ್ಕಿಂತ ಮುಖ್ಯವಾಗಿ ನಮ್ಮ ಹೈಕಮಾಂಡ್ ಇದ್ದಾರೆ, ಹಾಗೆ ನಮ್ಮ ಎಲ್ಲ ಸದಸ್ಯರುಗಳು ಇದರಲ್ಲಿ ಭಾಳ ಇದಿದೆ. ಎಲ್ಲ ನಮ್ಮ ಸದಸ್ಯರು ಎಲ್ಲ ಒಗ್ಗ ಒಗ್ಗಟ್ಟಾಗಿ ನಮ್ಮ ಎಲ್ಲ ಸದಸ್ಯರು ಬೆಂಬಲದಿಂದ ಇವತ್ತು ಅವರು ಅವಿರೋಧವಾಗಿ ಆಯ್ಕೆ ಆಗಿದ್ದಾರೆ ಅವರು. ಇವಾಗ ಅದೇ ನಮಗೆ ದೊಡ್ಡ ಎಫೆಕ್ಟ್ ಅಂತ ಹೇಳಿದ್ರೆ ಎಲ್ಲ ನಮ್ಮ ನಲ್ವತ್ತ ನಾಲ್ಕು ಸದಸ್ಯರು ಸಹ ಅವ್ರಿಗೆ ಒಂದು ಬೆಂಬಲವನ್ನು ಕೊಟ್ಟು ಅವ್ರಿಗೆ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ ಸರ್ ಅವ್ರಿಗೆ.
ಇದಕ್ಕೆ ಸಾದಿಕರು ಹೆಚ್ಚಿನ ಶ್ರಮ ಪಟ್ಟಿದ್ದಾರೆ ಅಂತ ಅಂತ ಹೇಳ್ತಾರೆ.
ಇಲ್ಲ, ಇದೆಲ್ಲ ಶ್ರಮ ಪಟ್ಟಿದ್ದಾರೆ ಅವ್ರು ಹೇಳ್ತಾರೆ. ಆದರೂ ಎಲ್ಲ ನಮ್ಮ ಸದಸ್ಯರು ಎಲ್ಲಾರ ಇದರಲ್ಲಿ ಎಲ್ಲಾರ್ದು ಇದಿದೆ, ಎಲ್ಲ ಎಲ್ಲಾರ್ದು ಒಂದು ಸಹಾಯ, ಎಲ್ಲಾರ್ದು ಒಂದು ಕೈವಾಡ ಇದ್ರಾಗೆ ನಮ್ಮ ಎಲ್ಲ ನಲ್ವತ್ನಾಲ್ಕು ಸದಸ್ಯರು ಸಹ ಅವ್ರದ್ದು ಒಳ್ಳೆತನಕ್ಕೋಸ್ಕರ ಅವರು ಬಂದು ಏನು ಮಾಡಿದ್ರು, ಎಲ್ಲ ಅವಿರೋಧವಾಗಿ ಅವರು ಯಾರು ಅಪ್ಲಿಕೇಶನ್ ನೀಡಿದ್ರ ಅವರು ಅಧ್ಯಕ್ಷರು ಮಾ ಅವಿರೋಧವಾಗಿ ಅಧ್ಯಕ್ಷರಾಗಿದ್ದಾರೆ ಅವರು.
ಪಾತ್ರ.
ಎಲ್ಲರಿಗೂ ನಮಸ್ಕಾರ. ನಾನು ಹುಲಿಮಂಗಲ ಪಂಚಾಯತ್ ಉಪಾಧ್ಯಕ್ಷ ಮಹಬೂಬ್ ಶರೀಫ್ ಮಾತಾಡ್ತಾ ಇದ್ದೀನಿ. ಇವತ್ತು ನಾವು ಹೊಸ ಅಧ್ಯಕ್ಷರಿಗೆ ಎಲ್ಲ ಎಲ್ಲರೂ ಸೇರ್ಕೊಂಡು ಆಯ್ಕೆ ಮಾಡಿದ್ದೀವಿ. ಅವ್ರಿಗೆ ನಾವು ಶುಭಾಶಯ ಹೇಳೋಕೆ ಇಷ್ಟ ಈ ಸಂದರ್ಭ ಇಷ್ಟ ಸಂದರ್ಭ ಇಷ್ಟ ಹೇಳ್ತೀನಿ. ಈ ಜ ಮುಂದೆ ಏನು ಕೆಲಸ ಎಲ್ಲ ಹತ್ತು ಊರಲ್ಲಿ ಏನೇನು ಸಮಸ್ಯೆ, ನೀರುಗಳು ಸಮಸ್ಯೆ, ಚರಂಡಿ ಸಮಸ್ಯೆ, ಲೈಟ್ ಸಮಸ್ಯೆ ಏನೇನಿದೆ ಎಲ್ಲ ಜೊತೆಲಿ ನಿಂತ್ಕೊಂಡು ನಾವೆಲ್ಲ ಅದಕ್ಕೆ ಎಲ್ಲನೂ ಕೆಲಸ ಮಾ ಕಾರ್ಯಕ್ರಮ ಮಾಡ್ಕೊಂಡು ಜೊತೆ ಒಗ್ಗಟ್ಟಾಗಿ ಹೋಗ್ತೀವಿ.
Thank you.